ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಪ್ರದೇಶ ಕುರುಬರ ಸಂಘ ಶಿರಹಟ್ಟಿ ವತಿಯಿಂದ ಇವತ್ತು ತಿಳಿಸೋದೇನೆಂದರೆ, ದಿನಾಂಕ 22/9/2025ರಂದು ಜಾತಿ ಗಣತಿ ಶುರುವಾಗಿದ್ದು, ಎಲ್ಲ ಸಮಾಜದವರು ನಿಮ್ಮ ನಿಮ್ಮ ಮನೆಗೆ ಬಂದಾಗ ಸರಿಯಾದ ಮಾಹಿತಿಯನ್ನು ಕೊಟ್ಟು ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಕರ್ನಾಟಕ ರಾಜ್ಯ ಸರ್ಕಾರವು ಸದ್ಯ ನಡೆಸುತ್ತಿರುವ ಜಾತಿ ಜನಗಣತಿ ಸರ್ವೆ ಸಮೀಕ್ಷೆಯಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ದಯವಿಟ್ಟು ಎಲ್ಲ ನಮ್ಮ ಕುರುಬ ಸಮಾಜದ ಬಾಂಧವರು ಜಾತಿ ಅಂತ ಬಂದಾಗ ಕುರುಬ ಅಂತ ಬರೆಸ್ಬೇಕು, ಉಪಜಾತಿ ಅಂತ ಬಂದಾಗ ಕುರುಬ ಅಂತಾನೆ ಬರೆಸ್ಬೇಕು, ಕುಲ ಕಸುಬು ಅಂತ ಬಂದಾಗ ನಾವೇನು ಪಾಲನೆ ಪೋಷಣೆ ಮಾಡಿ ಕುರಿ ಸಾಕಾಣಿಕೆ ಮಾಡ್ತಕ್ಕಂಥ ಮೂಲ ಅಜ್ಜ ಮುತ್ತಜ್ಜರ ಕಾಲದಿಂದ ಮೇಕೆ ಸಾಕಾಣಿಕೆ, ಕುರಿ ಸಾಕಾಣಿಕೆ ಅಂತ ಬಂದಿದ್ದೀವಲ್ಲ, ಅದನ್ನ ಬರೆಸ್ಬೇಕು. ಆಮೇಲೆ ನಾವು ಯಾವುದೇ ಇತರೆ ವಿಷಯನ ಬರೆಸ್ಲಿಕ್ಕೆ ಹೋಗಬಾರ್ದು. ಧರ್ಮ ಅಂತ ಬಂದಾಗ ಹಿಂದೂ ಅಂತ ಬರೆಸ್ಬೇಕು. ನಮ್ಗೆ ಹಾಲು ಮತ ಅನ್ನೋದು ಒಂದು ಬಿರುದಾಗಿದೆ ಹೊರತು ಅದು ಜಾತಿ ಅಲ್ಲ. ದಯವಿಟ್ಟು ಕುರುಬ ಅಂತಾನೆ ನಮೂದಿಸ್ಬೇಕು. ಈ ಸಮೀಕ್ಷೆಯಿಂದ ನಾವ್ ಏನ್ ಮಾಡಕ್ ಹೊರಟಿವಿ ಅಂತಂದ್ರ, ಮುಂದಿನ ದಿನಮಾನದಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ನಾವೇನಾದ್ರೂ ಕೊಡುವುದಿದ್ದರೆ ಸದ್ಯ ನಡೀತಿರುವ ಸಮೀಕ್ಷೆಯಲ್ಲಿ ಇದನ್ನ ಕಡ್ಡಾಯವಾಗಿ ಬರೆಸಬೇಕು. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲರೂ ಸಮಾನತೆಯಿಂದ ಬದುಕಬೇಕು, ಸಮಾನತೆಯಿಂದ ಸರ್ಕಾರ ಯೋಜನೆಗಳನ್ನ ಹಂಚಬೇಕು ಅನ್ನೋದಾತಂದ್ರ ನಾವು ಈ ಕಡ್ಡಾಯವಾಗಿ ಜಾತಿ ಜನಗಣತಿಯಲ್ಲಿ ನಮ್ಮ ನಮ್ಮ ಸಮಾಜವನ್ನು ಪ್ರತಿಬಿಂಬಿಸಿ ನಾವು ಕುರುಬ ಅಂತ ನಮೂದಿಸಲೇಬೇಕು. ನಾವು ಸಮಾಜಕ್ಕೆ ಏನಾದ್ರೂ ಕೊಡ್ಬೇಕನ್ನೋ ಮನಸ್ಥಿತಿ ನಮ್ಮದೆಲ್ಲರದು ಆಗಿತ್ತಂದ್ರ ಮುಖ್ಯವಾಹಿನಿಯಲ್ಲಿರ್ತಕ್ಕಂಥ ಸಮಾಜ ಬಾಂಧವರು ಕಡ್ಡಾಯವಾಗಿ ಇದರ ಮಾಹಿತಿಯನ್ನು ತಮ್ಮ ಪ್ರತಿ ಗ್ರಾಮಗಳಲ್ಲಿ ಹಂಚಬೇಕು. ಮುಂದಿನ ತಲೆಮಾರಿಗೆ ನಾವು ಇದನ್ನು ಮಾತ್ರ ಕೊಡೋಣ, ನಮ್ಮ ಆಸ್ತಿಯನ್ನು ನಮ್ಮ ಮಕ್ಕಳು ಪಡೆದೇ ಪಡಿತಾರ. ಸಾಮಾಜಿಕವಾಗಿ ನಾವು ಇದನ್ನು ಕೊಟ್ಟಾಗ ಮಾತ್ರ ನಾವು ಇವತ್ತು ನಾಯಕತ್ವ ವಹಿಸ್ಕೊಂಡದ್ದು ಸಾರ್ಥಕ ಆಗುತ್ತಂತ ಈ ಸಂದರ್ಭದಲ್ಲಿ ನಾವು ಮಾಹಿತಿಯನ್ನು ಕೊಡಕ್ಕೆ ಇಷ್ಟಪಡ್ತೀವಿ. ತಾವೆಲ್ಲರೂ ಇದನ್ನು ಗಮನವಿಟ್ಟು ಕೇಳ್ರಿ ಅಂತೇಳಿ ಅಖಂಡ ಶಿರಹಟ್ಟಿ ತಾಲೂಕಿನ ಪರವಾಗಿ, ಗದಗ ಜಿಲ್ಲೆಯ ಪರವಾಗಿ ನಾ ಸಮಾಜ ಬಾಂಧವರಲ್ಲಿ ಈ ಸರ್ವೆಯಲ್ಲಿ ಮನಸ್ಪೂರ್ವಕವಾಗಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಿ ಅಂತೇಳಿ ಈ ಮೂಲಕ ಎಲ್ಲರಲ್ಲೂ ವಿನಂತಿ ಮಾಡಿಕೊಳ್ತೀನಿ ನಾನು.